A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಹುಕ್ಕೇರಿಯಲ್ಲಿ ಶ್ರೀ ಪ್ರಮೋದ್ ಜಿ ಮುತಾಲಿಕ್ ಅವರು ತಹಶೀಲ್ದಾರ್ ಕಚೇರಿಗೆ ತೆರಳಿ ಮನವಿಯನ್ನ ಮಾಡಿದರು. ಅಣ್ಣಾಜಿ ಅಂಕಲೆ ಹುಕ್ಕೇರಿ ಇವರ ಪರವಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಸರ್ಕಾರಿ ಅಧಿಕಾರಿಗಳು ಕಳೆದ 45 ವರ್ಷಗಳಿಂದ ಸರಿಯಾದ ದಾಖಲೆ ಕೊಡದೆ ದಿನನಿತ್ಯ ಸತಾಯಿಸಿ ಹೈರಾಣ ಮಾಡದಿರುವುದು ಸಾಮಾನ್ಯವಾಗಿತ್ತು. ಆ ವ್ಯಕ್ತಿಗೆ ನ್ಯಾಯ ದೊರಕಿಸಿಕೊಡಲು ಹುಕ್ಕೇರಿ ತಹಶೀಲ್ದಾರ್ ಕಚೇರಿಗೆ ತೆರಳಿ ಆಗ್ರಹ ಮಾಡಲಾಯಿತು, ಎಚ್ಚರಿಕೆ ನೀಡಲಾಯಿತು. ಶ್ರೀರಾಮ ಸೇನೆ ವತಿಯಿಂದ ಬರುವ 15 ದಿನಗಳ ಒಳಗಡೆ ಆ ಕೆಲಸ ಸರ್ಕಾರಿ ಅಧಿಕಾರಿಗಳು ಮಾಡದಿದ್ರೆ ಮುಂದಿನ ಪರಿಸ್ಥಿತಿ ಕಠಿಣ ಅನುಭವಿಸಬೇಕಾಗುತ್ತದೆ ಅಂತ ಎಚ್ಚರಿಕೆಯನ್ನು ನೀಡಿದರು. ಇನ್ನು ಭ್ರಷ್ಟ ರಾಜಕೀಯ ಬೆಕೆಟ್ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನೀಡಲಾಯಿತು.
ಇಲ್ಲೆಲ್ಲ ಬಂದ್ ಬರ್ತಾ ಇರ್ತಾರೆ ಜನ, ಹೋಗೋದು ಬರೋದು, ಏನ್ ಕೆಲಸಗಳಾಗ ಯಾರು ಮಾಡೋರು? ಅಲ್ಲೇ ಅಮ್ಮಣಿಗೆ ಜಾತ್ರೆಗೆ ಬರ್ಬೇಕು ಎಲ್ಲರೂ. ಈಗ ನೀವೇ ತಗೊಂಡ್ರಿ? ಹಾ?
ಬೇಕು ಅವ್ರಿಗೆ. ಇಲ್ಲಾಂದ್ರೆ ಇದು ಮುಂದಿನ ಇನ್ನು 15 ದಿನ ಗಡುವು ಕೊಟ್ಟಿದ್ದೀವಿ. 15 ಮುಂದೆ ಮಾಡ್ಲಿಲ್ಲ ಅಂದ್ರೆ 48 ವರ್ಷ ಕಾಯ್ದಿದ್ದಕ್ಕೆ ಅದಕ್ಕೆ ಉತ್ತರ ಸರಿಯಾಗಿ ಕೊಡ್ತೀನಿ. ಏನ್ ಮಾಡ್ಬೇಕನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಬರ್ತೇನೆ, ನಮಸ್ಕಾರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.